Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸಿಕ್ಸ್ ತರ್ಟಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬೇಗನೆ ಎದ್ದು ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ನಿನ್ನೆ ನೈಟು ಊರಿಂದ ಬಂದೆ, ಒಂದು ಕೆಲಸ ಇತ್ತು ಇಮಿಡಿಯೇಟ್ಲಿ, ಹಾಗಾಗಿ ಬಂದು ಸೊ ಇವತ್ತು ಮಾರ್ನಿಂಗ್ ಬೇಗ ಎದ್ದು ಹೋಗ್ತಾ ಇದ್ದೀನಿ. ಸೊ ಮನೆ ಶಿಫ್ಟ್ ಬೇರೆ ಮಾಡಬೇಕು, ಅದರಲ್ಲೂ ಪಾತ್ರೆಗಳೆಲ್ಲ ಇತ್ತು, ಅದನ್ನು ಕೂಡ ಜೋಡಿಸಿ ಇಟ್ಟು ಶಿಫ್ಟ್ ಮಾಡಿ ಬರಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಈ ಕಡೆಯಿಂದ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ. ಸೊ ನಮ್ಮ ತಂಗಿಯವ್ರು ಯಾರೂ ಬರ್ತಾ ಇಲ್ಲ ಇವತ್ತು. ಸೊ ಅವರು ಆಲ್ರೆಡಿ ಹೋಗಿದ್ದಾರೆ, ಆಫೀಸ್ ಇರುತ್ತಲ್ವ, ಹಾಗಾಗಿ ಅವರು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಸೊ ನಿನ್ನೆ ನಾನು ಬಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮಾರ್ನಿಂಗ್ ಇವತ್ತು ಹೋಗಬೇಕು ಅಂತ ಹೇಳಿಬಿಟ್ಟು ಬೇಗ ಎದ್ದು ಹೋಗ್ತಾ ಇದ್ದೀನಿ. ಬೇಗ ಎದ್ದು ಹೋಗೋದು ಅಂದರೆ ತುಂಬಾ ಕಷ್ಟ. ಸೊ ನಾನು ನಿದ್ದೆ ಜಾಸ್ತಿ ಮಾಡ್ತೀನಿ, ಹಾಗಾಗಿ ಸೊ ಇವತ್ತು ಮಾರ್ನಿಂಗ್ ಎದ್ದು ಹೋಗ್ತಾ ಇದ್ನಲ್ವ, ಸೊ ಹಾಗಾಗಿ ಬಿಸಿಲು ಚೆನ್ನಾಗಿತ್ತು, ಸೂರ್ಯ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಯಾವಾಗಲೂ ಅಷ್ಟೇ ಥರ ಕಾಣಿಸ್ತಾರೆ ಇಲ್ಲ ಅಂತಲ್ಲ. ಸೊ ನನಗೇನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತು. ಅದರಲ್ಲೂ ನನಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಈ ಎಳೆ ಬಿಸಿಲು ಅಂದರೆ ತುಂಬಾ ಇಷ್ಟ. ಅವಾಗವಾಗ ಹುಷಾರಿಲ್ಲದೆ ಇರುವಾಗ ಈ ಥರ ಕಾಯಿಸ್ಕೊಂಡು ಇರ್ತೀನಿ. ಒಳಗಡೆ ಕೂತ್ಕೊಂಡಿದ್ನಲ್ವ, ಹಾಗಾಗಿ ಸೊ ಸೂರ್ಯನ ಬೆಳಕು ನೇರವಾಗಿ ಬೀಳ್ತಾ ಇತ್ತಲ್ವ, ಹಾಗಾಗಿ ಒಂಥರ ಹಿತ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಸ್ವಲ್ಪ ಫೀವರ್ ಆಗಿಬಿಟ್ಟಿದೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಆಗಿಬಿಟ್ಟಿದೆ. ಕರ್ಚಿಪ್ ಕಟ್ಕೊಂಡಿದ್ದೀನಿ, ಯಾಕಂದರೆ ನಮ್ಮ ಬಾಜು ಎಲ್ಲ ಕೂತ್ಕೊಂಡಿರ್ತಾರೆ, ನಾವು ಕರ್ಚಿಪ್ ಕಟ್ಕೊಂಡಿಲ್ಲ ಅಂತಂದರೆ ಸೊ ಅವ್ರಿಗೂ ಕೂಡ ಅಟ್ಯಾಕ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಕಟ್ಕೊಂಡಿದ್ದೀನಿ. ಇನ್ನು ಮಾತಾಡಿಸ್ತಾ ಇದ್ದರು, ಯಾರ ಜೊತೆನೂ ಕೂಡ ಜಾಸ್ತಿ ಮಾತಾಡಿಸ್ತಾ ಇರಲಿಲ್ಲ. ಸೊ ಮಾತಾಡಿದ್ರೆ ಹಿಂಗೆ ವಿಶ್ವಾಸ ಇರುತ್ತಲ್ವ, ಒಬ್ರಿಗೊಬ್ರು ಬಡಿದ್ಬಿಟ್ಟು ಬಂದುಬಿಡುತ್ತೆ ಒಬ್ರಿಗೊಬ್ರು, ಅದರಲ್ಲೂ ಮಕ್ಕಳೆಲ್ಲ ಇರ್ತಾರೆ. ಸೊ ಅದಕ್ಕೋಸ್ಕರ ಕಟ್ಕೊಂಡಿದ್ದೀನಿ. ಟ್ಯಾಬ್ಲೆಟ್ ಅಂತೂ ನಾನು ಅವಾಗಿಂದ ಅವಾಗಲೇ ತೊಗೊಳ್ಳೋದಿಲ್ಲ, ಸ್ವಲ್ಪ ವೇಟ್ ಮಾಡ್ತೀನಿ, ಟೂ ತ್ರೀ ಡೇಸ್ ವೇಟ್ ಮಾಡಿಬಿಟ್ಟು ತೊಗೋತೀನಿ. ಇನ್ನು ಅಲ್ಲಿಂದ ನಾನು ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಇನ್ನು ಮನೆಗೆ ಬಂದ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಿಡಲಲ್ಲಿ ವಿಡಿಯೋಸ್ ಮಾಡಬೇಕು ಅಂದರೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಅದರಲ್ಲೂ ಏನಪ್ಪ ಇದು ವಿಡಿಯೋಸ್ ಮಾಡ್ಕೋತಾ ಇದ್ದಾಳೆ ಈ ಥರ ಎಲ್ಲ ಸ್ವಲ್ಪ ತಿಳ್ಕೊತಾ ಇರ್ತಾರೆ. ಸೊ ತಿಳ್ಕೊಳ್ಳೋರಿಗೆ ತಪ್ಪು ಅಂತ ಹೇಳಲ್ಲ, ಬಟ್ ನಮಗೂ ಕೂಡ ಅಡ್ಜಸ್ಟ್ ಆಗೋ ಥರ ಇರಬೇಕಲ್ವ, ಅದಕ್ಕೋಸ್ಕರ ಮನೆಗೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊರಿಂದ ಬಂದೆ. ಸೊ ನನಗೆ ತುಂಬ ಹುಷಾರಿಲ್ಲ. ಎಷ್ಟು ಅಂದರೆ ಭಾಳ ದಿನ ಆಯಿತು ನಾನು ವಿಡಿಯೋ ಮಾಡಿ. ವಿಡಿಯೋ ಮಾಡೋಕ್ಕಾದ್ರೂ ಕೂಡ ವಾಯ್ಸ್ ಕೊಡಬೇಕು. ಸೊ ವಾಯ್ಸ್ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಬ್ಲ್ಯಾಂಕ್ ಆಗಿಬಿಟ್ಟಿತ್ತು, ಪೂರ್ತಿ ಏನೂ ಕೇಳಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗಲೂ ಕೂಡ ಎಷ್ಟು ಫೋರ್ಸ್ ಹಾಕಿ ಮಾತಾಡ್ತಾ ಇದ್ದೀನಿ ಅಂದ್ರೂ ಕೂಡ ಮಾತೇ ಬರ್ತಾಯಿಲ್ಲ. ಸೊ ಹಾಗಾಗಿ ನಾನು ಅಂದರೆ ಟ್ರಿಪ್ಪಿಗೆ ಹೋಗಿ ಬಂದಮೇಲೆ ವಿಡಿಯೋಸ್ ಸ್ವಲ್ಪ ಲೇಟ್ ಮಾಡಿ ಅಪ್ಲೋಡ್ ಮಾಡೋದು ಅಥವಾ ವಿಡಿಯೋಸನ್ನೇ ಸ್ಕಿಪ್ ಮಾಡೋದು ಈ ಥರ ಮಾಡ್ತಾಯಿದ್ದೀನಿ.
ಸ್ವಲ್ಪ ಹೆಲ್ತ್ ಕೂಡ ನೋಡ್ಕೋಬೇಕಲ್ವ, ಹಾಗಾಗಿ. ಸೊ ಈಗ ನಾವು ಮನೆ ಶಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಲ್ವ. ಸೊ ಹೆಂಗೂ ಹೋಗಿ ನಾವು ಹಾಲು ಉಗ್ಸಿ ಬಂದಿದ್ದೀವಿ. ಓನರ್ ಕೂಡ ತುಂಬಾ ಒಳ್ಳೆಯವರು. ನೀವು ಯಾವಾಗ ಬಂದು ಶಿಫ್ಟ್ ಆಗ್ತೀರೋ ಆವಾಗಲಿಂದನೇ ಅಮೌಂಟನ್ನು ಕೊಡ್ಬೋದು ಅಂತ ಹೇಳಿದರು. ಸೊ ನಾವಿನ್ನೂ ಹೋಗೇ ಇಲ್ಲ, ಆಗಲೇ ಆಲ್ರೆಡಿ ಆವಾಗಲೇ ಮನೆ ಚಾವಿನ ಕೊಟ್ಟಿದ್ದರು. ಸೊ ಹಾಗಾಗಿ ಇವತ್ತು ನಾನು ಪ್ಯಾಕಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಸೊ ನನಗೆ ಹುಷಾರಿಲ್ಲ, ಹಾಗಾಗಿ ಬೇರೆ ಯಾರಿಗಾದರೂ ಕೂಡ ಕರ್ಕೊಂಡು ಬಂದು ಪ್ಯಾಕಿಂಗ್ ಮಾಡ್ಬೋದಾಗಿತ್ತು, ಇಲ್ಲ ಅಂತಲ್ಲ. ಬಟ್ ಅವ್ರದ್ದು ಕೂಡ ಕೆಲಸಗಳಿತ್ತು. ಸೊ ಹಾಗಾಗಿ ಬರೋಕ್ಕಾಗಲಿಲ್ಲ. ನಮ್ಮ ತಂಗಿನ ಕರ್ಸೋಣ ಅಂತ ಅಂದ್ಕೊಂಡಿದ್ದೆ, ಅವಳು ಕೂಡ ಹುಷಾರಿಲ್ಲ, ಅವಳಿಗೂ ಕೂಡ. ಸೊ ಹಾಗಾಗಿ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಊರಿಂದ ಬಂದಲ್ವಾ, ಬಂದಮೇಲೆ ಪ್ಯಾಕಿಂಗ್ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದೆ. ಆಲ್ರೆಡಿ ಬರೋಷ್ಟೊತ್ತಿಗೆ ಮೇಲ್ಗಡೆ ಕಬೋರ್ಡ್ನಲ್ಲಿ ಇಟ್ಟಿರುವಂಥ ಎಲ್ಲ ಕೆಲವೊಂದು ಐಟಮ್ಸ್ಗಳನ್ನು ಸೊ ಇವರು ಕೆಳಗಡೆ ಇಟ್ಟಿದ್ದಾರೆ, ನನಗೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು. ನನಗಂತೂ ಫುಲ್ ಖುಷಿ ಆಯಿತು. ಯಾಕೆ ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಮೇಲ್ಗಡೆಯಿಂದ ತೆಗೆದು ಎಲ್ಲ ಪ್ಯಾಕ್ ಮಾಡಬೇಕು ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ, ಹೇಗೋಪ್ಪ ಗೊತ್ತಿಲ್ಲ, ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ಇನ್ನು ಪ್ಯಾಕಿಂಗ್ ಅಂತ ಬಂದರೆ ನಾವು ಹೊರಗಡೆ ಇರುವಂಥ ಈಗ ಪ್ಯಾಕಿಂಗ್ ಎಲ್ಲ ಮಾಡ್ತಾರಲ್ವ, ಅವ್ರಿಗೆ ಕರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಎಲ್ಲೋ ಒಂದು ಕಡೆ ಬೇಡ ಅಂತ ಅನ್ನಿಸ್ತು. ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಕೆಲವೊಂದು ಸಿರಾಮಿಕ್ ಐಟಮ್ಸ್ ಎಲ್ಲ ಇದೆ, ಸೊ ಅದನ್ನು ಕೂಡ ಡ್ಯಾಮೇಜ್ ಆಗಿಬಿಡುತ್ತೆ. ಹೇಗಿಡ್ತಾರೋ ಹೇಗಿಲ್ವೋ, ನಮ್ಮ ಐಟಮ್ಸನ್ನು ನಾವೇ ಸೇಫಾಗಿ ನೋಡ್ಕೋಬೇಕು ಅಂದರೆ ನಾವೇ ನಾವೇ ಪ್ಯಾಕ್ ಮಾಡ್ಕೋಬೇಕು. ಸೊ ಹಾಗಾಗಿ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ದೆ. ಇಲ್ಲಿ ನೋಡಿದ್ರೆ ಮೇಲ್ಗಡೆ ಕಬೋರ್ಡ್ನಲ್ಲಿರುವಂಥ ಎಲ್ಲ ಐಟಮ್ಸನ್ನು ಕೆಳಗಿಟ್ಟಿದ್ದಾರೆ ಮತ್ತು ಆಚೆಗಡೆ ಕೂಡ ಕೆಳಗಿಟ್ಟಿದ್ದಾರೆ. ನನಗೆ ಪ್ಯಾಕಿಂಗ್ ಮಾಡೋದಕ್ಕೆ ತುಂಬ ಈಸಿ ಆಗಲಿ ಅಂತ ಹೇಳಿಬಿಟ್ಟು. ಸೊ ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಅರ್ಧ ಕೆಲಸ ಎಲ್ಲ ಇವರೇ ಮಾಡಿದಾರಲ್ವ ಬರೋದಕ್ಕಿಂತ ಮುಂಚೆ ಅಂತ. ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫುಲ್ ವಾಯ್ಸ್ ಬರ್ತಾನೆ ಇಲ್ಲ ಎಷ್ಟು ಫೋರ್ಸ್ ಹಾಕಿದ್ರು. ಹಾಗಾಗಿ ಎಷ್ಟು ಮಾತಾಡೋಕ್ಕಾಗುತ್ತೋ ಅಷ್ಟು ಮಾತ್ರ ಮಾತಾಡ್ತೀನಿ. ಇನ್ನು ಬೆಳಗ್ಗೆ ಟಿಫನ್ ಕೂಡ ಮಾಡಿಲ್ಲ ನಾನು, ಹಾಗೆ ಬಂದಿದ್ದೀನಿ. ಈಗ ಹೊರಗಡೆ ಟಿಫನ್ ತರಕ್ಕೆ ಹೋಗಿದ್ದಾರೆ. ಸೊ ಟಿಫನ್ ತಿಂದುಬಿಟ್ಟು ಪ್ಯಾಕಿಂಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೊಂದು ಐಟಮ್ಸ್ ಈ ಕಡೆ ಮೇಲೆ.
ಇನ್ನು ಇಷ್ಟು ನಾನು ಪ್ಯಾಕಿಂಗ್ ಮಾಡಬೇಕು. ಆಮೇಲೆ ಕೆಲವೊಂದು ಹಾಸಿಗೆಗಳೆಲ್ಲ ಇದೆ, ಅದನ್ನು ಕೂಡ ನೀಟಾಗಿ ಪ್ಯಾಕ್ ಮಾಡಬೇಕು. ಇನ್ನು ಈ ಕಡೆ ರೂಮ್ನಲ್ಲಿ ಬಂದುಬಿಟ್ರೆ ಮೇಲ್ಗಡೆ ಇರುವಂಥ ಎಲ್ಲ ನನ್ನ ಮಟೀರಿಯಲ್ಸ್ಗಳನ್ನು ಕೆಳಗಿಟ್ಟಿದ್ದರು, ಅದನ್ನು ಕೂಡ ಪ್ಯಾಕ್ ಮಾಡಬೇಕು. ಸಪ್ರೇಟ್ ಸಪ್ರೇಟಾಗಿ ಪ್ಯಾಕ್ ಮಾಡಿಕೊಂಡು ಅದ್ರ ಮೇಲೆ ಬರ್ಕೊಂಡು ಇಟ್ಕೊಂಡ್ರೆ ನನಗೂ ಕೂಡ ಈಸಿ ಆಗಿಬಿಡುತ್ತೆ. ಹೋದ ತಕ್ಷಣ ಸಡನ್ನಾಗಿ ಅದೇ ಬ್ಯಾಗನ್ನು ನಾನು ಹಿಡಿಬೋದು ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ವ್ಲಾಗಲ್ಲಿ ನಾನು ಟೂ ಡೇಸ್ ಬ್ಲಾಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಂದೇ ದಿನದಲ್ಲಿ ನನಗೆ ಪ್ಯಾಕ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮಾರನೇ ದಿನ ತ್ರೀ ತರ್ಟಿಯಿಂದ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದೇ ದಿನದಲ್ಲಿ ಪ್ಯಾಕ್ ಮಾಡೋದು ಅಂದರೆ ಒಬ್ಬಳಿಗೆ ತುಂಬಾ ಕಷ್ಟ. ನಾನೇ ಮಾಡಿದ್ದೀನಿ, ಬೇರೆ ಯಾರಿಗೂ ಕೂಡ ಕರೆಸೇ ಇಲ್ಲ. ಸೊ ಕೆಲವೊಬ್ಬರು ಕೆಲವೊಬ್ಬರು ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಸೊ ಅವರಿಗೆ ಫೋರ್ಸ್ ಮಾಡಿ ಕರಿಯೋಕ್ಕೆ ನನಗಂತೂ ಇಷ್ಟನೇ ಆಗೋದಿಲ್ಲ. ಸೊ ಇಷ್ಟಪಟ್ಟು ಅಂದರೆ ನಮ್ಮ ನಾವು ಕೂಡ ಪ್ರತಿ ಸಾರಿ ಕರಿತಾನೆ ಇದ್ದರೆ ಅವ್ರಿಗೂ ಕೂಡ ಸುಮ್ಮನೆ ಹಿಂಸೆ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ನಾನೇ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದೆಲ್ಲ ತುಂಬಾ ಲೈಫ್ನಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಒಬ್ಬರೇ ಮಾಡೋದು ಪ್ರತಿಯೊಂದು ಕೆಲಸಗಳನ್ನು. ಸೊ ಡಿಪೆಂಡ್ ಬೇರೆಯವ್ರ ಮೇಲೆ ಆಗಿರೋದು ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಪ್ಯಾಕಿಂಗ್ ಮುಗಿಸ್ಕೊಂಡೆ. ಇನ್ನೂ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗ್ತಾಯಿದೆ. ಇನ್ನು ಫೋರ್ ತರ್ಟಿಯಿಂದ ಪ್ಯಾಕಿಂಗ್ ಮಾಡೋರು ಅಂದರೆ ಸೋಫಾ ಎಲ್ಲ ಪ್ಯಾಕಿಂಗ್ ಮಾಡಬೇಕಲ್ವ, ಅದನ್ನು ಕೂಡ ತೊಗೊಂಡು ಹೋಗಬೇಕು ಅಂದರೆ ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಪ್ಯಾಕಿಂಗ್ ಮಾಡೋರಿಗೆ ಹೇಳಿದ್ವಿ. ಅವರು ಕೂಡ ಬರಲೇ ಇಲ್ಲ. ಇನ್ನು ಗಾಡಿ ತೊಗೊಂಡು ಬಂದುಬಿಟ್ರು. ಇವರನ್ನ ಬುಕ್ ಮಾಡಿದ್ವಿ ಅಲ್ವಾ, ಸೊ ಹಾಗಾಗಿ ಶಿಫ್ಟಿಂಗ್ ಕೆಲಸಗಳು ನಡೀತಾ ಇದೆ. ಬರುವಾಗ ಎಷ್ಟು ಸ್ವಲ್ಪ ಇದ್ದು ಇನ್ನು ಹೋಗುವಾಗ ಫುಲ್ ಜಾಸ್ತಿ ಆಗಿಬಿಟ್ಟಿದೆ. ಒಂದು ಚಿಕ್ಕ ಟೆಮ್ ಟೈಮ್ ಇತ್ತು ಅಂತ ಅನಿಸುತ್ತೆ, ಹೋಗುವಾಗ ಒಂದು ದೊಡ್ಡದು ಗಾಡಿನೇ ಆಗಿಬಿಟ್ಟಿದೆ. ಇದನ್ನೆಲ್ಲ ಹೇಗೆ ತೊಗೊಂಡ್ವಿ ಅಥವಾ ಹೇಗೆ ಹೋಗಿ ನಾನು ಶಿಫ್ಟ್ ಮಾಡ್ತೀನಿ ಅನ್ನೋದೊಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಬಂದ್ವಿ. ಬಂದು ಎಲ್ಲ ರೂಮ್ ತೆಗೆದು ಮತ್ತೊಂದು ಸರಿ ಕಸ ಹುಡುಗಿ ಆಮೇಲೆ ಸೊ ಸಾಮಾನೆಲ್ಲ ತೊಗೊಂಬಂದು ಇಟ್ಟರು. ಒಂದೇ ರೂಮಲ್ಲಿ ಇಡ್ಸಿದ್ದೀನಿ, ಯಾಕಂದರೆ ಉಳ್ದಿದ್ದೆಲ್ಲ ರೂಮ್ ಖಾಲಿ ಇಟ್ಟಿದ್ದೀನಿ. ನನಗೆ ನಾಳೆ ಇನ್ನೊಂದು ಸರಿ ಕಸ ಹುಡ್ಕೊಂಡು ಅವ್ರಿಗೆ ಕ್ಲೀನ್ ಮಾಡ್ಸೋಕೆ ಹೇಳಿದ್ವಿ, ಬಟ್ ಕ್ಲೀನ್ ಮಾಡಿಸಿದಾರೋ ಏನೋ ಗೊತ್ತಿಲ್ಲ. ಬಟ್ ಇನ್ನೂ ಸ್ವಲ್ಪ ಡಸ್ಟ್ ಇದೆ. ಸೊ ಹಾಗೆ ನನಗೆ ಪಾತ್ರೆ ಇಡೋಕ್ಕಾಗೋದಿಲ್ಲ. ಸೊ ಟೈಮ್ ತೊಗೊಂಡು ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸೊ ಅದಾದಮೇಲೆ ನಾನು ಪಾತ್ರೆಗಳನ್ನು ಜೋಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗ್ತಾಯಿದೆ. ಸೊ ಈಗ ನಾನು ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಟೈಮ್ ಆಯಿತು. ಸೊ ಹಾಗಾಗಿ ಮತ್ತೆ ನಾಳೆ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಿಟ್ಟಿದ್ದೀನಿ. ಹಾಗೆ ಅಲ್ಲಿಂದ ತೊಗೊಂಬರ್ಬೇಕಾದ್ರೆ ಎಷ್ಟು ತೊಗೊಂಡ್ರು ಗೊತ್ತಾ ಅಮೌಂಟು? ಎರಡೂವರೆ ಸಾವಿರ ತೊಗೊಂಡ್ರು. ಫಸ್ಟ್ ಸ್ಟಾರ್ಟಿಂಗ್ ಆರು ಸಾವಿರ ಅಂತ ಹೇಳಿದರು, ಒನ್ ಟ್ರಿಪ್ಪಿಗೆ ಆರು ಸಾವಿರ ಅಂತ ಹೇಳಿದರು. ಆಮೇಲೆ ಹದಿನೈದು ನೂರು ಕೊಟ್ವಿ. ಅದಾದಮೇಲೆ ಅಂದರೆ ರೆಗ್ಯುಲರ್ ಅಂತ ಅವರು ಹೇಳಿದರು, ಅಂದರೆ ಇಲ್ಲಿ ಎಲ್ಲನೂ ಯಾರೇ ಸಾಮಾನ್ಯ ಶಿಫ್ಟ್ ಮಾಡಿದ್ರು ನಾವೇ ಮಾಡ್ತೀವಿ ಅಂತ ಹೇಳಿದರು. ಹಾಗಾಗಿ ಒಂದು ಸರಿ ಟ್ರಿಪ್ಪಿಗೆ ಹದಿನೈದು ನೂರು ಆದರೆ ಎರಡು ಟ್ರಿಪ್ಪಿಗೆ ಮೂರು ಸಾವಿರ ಆಗುತ್ತೆ ಅಂದ್ಕೊಂಡು ನಾವು ಸ್ಟಾರ್ಟಿಂಗ್ ಒಪ್ಕೊಂಡ್ವಿ. ಅದಾದಮೇಲೆ ಅವರು ನಮ್ಮ ಸಾಮಾನು ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಕೂಡ ಎಸ್ ಎರಡು ಸಾರಿ ಮಾಡ್ತೀವಿ ಅಂತ ಹೇಳಿದರು. ನಾನು ಕೂಡ ಓಕೆ ಅಂತ ಅಂದ್ಕೊಂಡೆ, ಅವರು ಕೂಡ ಒಪ್ಕೊಂಡ್ರು. ಅವರು ಒಂದೇ ಟ್ರಿಪ್ನಲ್ಲಿ ಅಷ್ಟು ಸಾಮಾನುಗಳೆಲ್ಲ ಅಡ್ಜಸ್ಟ್ ಮಾಡಿದ್ರು. ಸೊ ಒಂದೇ ಟ್ರಿಪ್ಪಲ್ಲಿ ಮೂರು ಸಾವಿರ ಹಾಕ್ಕೋಬೇಕು ಅಂತ ಅಂದ್ಕೊಂಡ್ರು. ಸೊ ಹಾಗಾಗಿ ಮತ್ತೆ ನಾವು ಕೂಡ ಇದು ಮಾಡಿದ್ವಿ. ಒಂದೇ ಟ್ರಿಪ್ ಆದರೆ ನಮಗೂ ಕೂಡ ಇದಾಗ್ಬಿಡುತ್ತೆ, ಸಾಮಾನೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ನಾವು ಡ್ಯಾಮೇಜ್ ಆಗಬಾರ್ದು ಅಂದರೆ ಎರಡು ಟ್ರಿಪ್ಪನ್ನು ನಾವು ಒಪ್ಕೊಂಡಿದ್ವಿ. ಬಟ್ ಅವರು ಒಂದೇ ಟ್ರಿಪ್ಪಲ್ಲಿ ಎಷ್ಟು ಸಾಮಾನುಗಳು ಹಾಕಿದ್ಮೇಲೆ ನಾವು ಸೊ ಹಾಗಾಗಿ ಮತ್ತೆ ನಮ್ಮದು ಸಾಮಾನು ಡ್ಯಾಮೇಜ್ ಆಗೋದು ಕೂಡ ತಪ್ಪಲ್ಲ, ಅಮೌಂಟ್ ಹೋಗೋದು ಕೂಡ ತಪ್ಪೋದಿಲ್ಲ. ಹಾಗಾಗಿ ಏನು ಮಾಡಿದ್ವಿ ಅಂದರೆ ಮತ್ತೆ ನಾವು ಒಂದೇ ಸಾರಿ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಎರಡೂವರೆ ಸಾವಿರ ತೊಗೊಂಡ್ರು. ಸೊ ಎರಡೇ ಸಾವಿರ ಕೊಡೋಕೆ ಹೋಗಿದ್ವಿ ನಾವು, ಈಗ ಎರಡೂವರೆ ಸಾವಿರ ತೊಗೊಂಡ್ರು. ಸೊ ಅದರಲ್ಲಿ ಆಲ್ಮೋಸ್ಟ್ ನೀಟಾಗಿ ತೊಗೊಂಬಂದು ಇಟ್ಟಿದ್ದಾರೆ. ನಾನು ಕೂಡ ನಾಳೆ ಮತ್ತೆ ಪಾತ್ರೆನ ಜೋಡಿಸ್ಕೋಬೇಕು, ಮನೆ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಈಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗ್ತಾಯಿದೆ. ನಾನು ಊರಿಗೆ ಬೇರೆ ಹೋಗಬೇಕಲ್ವ, ಹಾಗಾಗಿ ಸಿಕ್ಸ್ ಓ ಕ್ಲಾಕಿಗೆ ಬಸ್ ಇದೆ. ಸೊ ಆ ಬಸ್ಸಿಗೆ ಹೋಗ್ತೀವಿ. ಹಾಗಾಗಿ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.